ನಮಸ್ಕಾರ ವೀಕ್ಷಕರೇ. ರಾಜ್ಯದಲ್ಲಿ siddaramayyah ನೇತೃತ್ವದ congress ಸರ್ಕಾರ ಎರಡೂವರೆ ವರ್ಷವನ್ನ ಪೂರೈಸಿದೆ. ಈ ಘಟ್ಟದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗತ್ತಾ ಅನ್ನೋದು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಆದರೆ ಹೈಕಮಾಂಡ್ ಸ್ಪಷ್ಟ ನಿರ್ಧಾರ ಕೈಗೊಳ್ಳೋದಿಕ್ಕೆ ಹಿಂದೇಟನ್ನ ಹಾಕ್ತಾ ಇದೆ. siddaramayyah, dkshivakumar ಇಬ್ಬರು ಕೂಡ ಇತ್ತೀಚೆಗೆ ದೆಹಲಿಗೆ ಹೋಗಿ ವರಿಷ್ಠರ ಜೊತೆ ಮಾತನಾಡಿದ್ರು ಕೂಡ ನಾಯಕತ್ವ ಬದಲಾವಣೆ ಬಗ್ಗೆ ಯಾವುದೇ ರೀತಿಯಾದಂತಹ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಇನ್ನು ಸಂಪುಟ ಪುನರ್ರಚನೆಗೂ ಕೂಡ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಸಿಕ್ಕಿದಂತಿಲ್ಲ. ಹೀಗಾಗಿ ಗೊಂದಲ ಹಾಗೇನೆ ಮುಂದುವರೆದಿದೆ. siddaramayyahವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಹೈಕಮಾಂಡ್ ಹಿಂದೆ ಮುಂದೆ ನೋಡ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ. siddaramayyahವರ ಗ್ಯಾರಂಟಿ ಯೋಜನೆಗಳು ಜನರಲ್ಲಿ ಭಾರಿ ಜನಪ್ರಿಯತೆಯನ್ನ ಪಡ್ಕೊಂಡಿದೆ. ಲೋಕಸಭೆಯಲ್ಲಿ congress ಕರ್ನಾಟಕದಿಂದ ಒಂಬತ್ತು ಸ್ಥಾನ ಗೆದ್ದದ್ದು ಕೂಡ siddaramayyahವರ ನೇತೃತ್ವಕ್ಕೆ ಒಂದು ಪ್ಲಸ್ ಪಾಯಿಂಟ್. ಈ ಹಂತದಲ್ಲಿ ಸಿಎಂ siddaramayyahವರನ್ನ ಬದಲಿಸಿದ್ರೆ ಸರ್ಕಾರದಲ್ಲಿ ಅಸ್ಥಿರತೆ ಬರುತ್ತೆ ಅನ್ನೋ ಭಯ ಹೈಕಮಾಂಡ್ನ ಸ್ಪಷ್ಟ ನಿರ್ಧಾರ ಪ್ರಕಟಿಸದಿರಲು ಮುಖ್ಯ ಕಾರಣ ಆಗಿದೆ. ಅಷ್ಟೇ ಅಲ್ಲ, ಬಿಹಾರದ ಸೋಲು ಕೂಡ ಹೈಕಮಾಂಡ್ ಅನ್ನ ಕಂಗೆಡಿಸಿದೆ. ಒಂದು ವೇಳೆ siddaramayyahವರನ್ನ ಕೆಳಗಿಳಿಸಿದ್ರೆ ಅಹಿಂದ ಸಮುದಾಯ ದೂರವಾಗುವ ಚಿಂತೆ ಕೂಡ ಹೈಕಮಾಂಡ್ಗೆ ಇದೆ. ಇತ್ತ dkshivakumar ಅವರು ದೆಹಲಿ ದಂಡಯಾತ್ರೆ ಕೈಗೊಂಡ್ರು ಪ್ರಯೋಜನವಾಗ್ತಾ ಇಲ್ಲ. ಇದರರ್ಥ ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಇನ್ನೂ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಹೀಗಾಗಿ dkshivakumar ಅವರು ಮೌನವಾಗಿದ್ದುಕೊಂಡೇ ಒಳಗೊಳಗೆ ಗೇಮ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. congressಗೆ ನೂರ ಮೂವತ್ತೈದು ಸ್ಥಾನವನ್ನ ತಂದುಕೊಟ್ಟಂತಹ ದೊಡ್ಡ ಶಕ್ತಿ dkshivakumar ಅವರು. ಹೀಗಾಗಿ ಎರಡೂವರೆ ವರ್ಷಗಳ ಬಳಿಕ ಸಿಎಂ ಆಗಲಿದ್ದಾರೆ ಅನ್ನೋ ನಿರೀಕ್ಷೆ ಕೂಡ ಎಲ್ಲರದಾಗಿತ್ತು. ಆದರೆ ಗ್ಯಾರಂಟಿಗಳ ಯಶಸ್ಸು siddaramayyahವರನ್ನ ಬಲವಾಗಿ ಉಳಿಸಿದೆ. ಈಗ ಬದಲಾವಣೆಯು ಪಕ್ಷದ ಒಳಜಗಳಕ್ಕೆ ಕಾರಣವಾಗಬಹುದು ಅನ್ನೋ ಭಯ ಹೈಕಮಾಂಡ್ಗೆ ಇದೆ. ಆದರೂ ಕೂಡ dkshivakumar ಅವರು ಹಿಂದೆ ಸರಿದಿಲ್ಲ. ಅವರು ಈಗ ಮಾಡು ಇಲ್ಲವೇ ಮಡಿ ಹೋರಾಟಕ್ಕೆ ಧುಮುಕಿದಂತಿದೆ. ಬೆಂಬಲಿಗರ ಮೂಲಕ ಒತ್ತಡ ತಂತ್ರವನ್ನ ಅನುಸರಿಸ್ತಾ ಇದ್ದಾರೆ. ಇತ್ತ dkshivakumar ಅವರ ಸಹೋದರ ಡಿ ಕೆ ಸುರೇಶ್ ಅವರು ಕೂಡ ಮುಖ್ಯಮಂತ್ರಿ siddaramayyahವರು ಮಾತು ಉಳಿಸಿಕೊಳ್ಳುವ ಭರವಸೆ ಇದೆ ಎನ್ನುವ ಜೊತೆಗೆ ಎಲ್ಲದಕ್ಕೂ ನಾನೇ ಸಾಕ್ಷಿ ಎಂದಿರುವುದು ಹೊಸ ಚರ್ಚೆಗೆ ಗ್ರಾಸವನ್ನ ಒದಗಿಸಿದೆ. ಇನ್ನೊಂದೆಡೆ ಸಿಎಂ siddaramayyahವರು ಐದು ವರ್ಷ ನಾನೇ ಸಿಎಂ, ಇನ್ನು ಎರಡು ಬಜೆಟ್ ನಾನೇ ಮಂಡಿಸ್ತೀನಿ ಅಂತ ಪುನರುಚ್ಚರಿಸಿರುವುದು dkshivakumar ಅವರಿಗೆ ಟಾಂಗ್ ಕೊಟ್ಟಂತಿದೆ. ಇತ್ತ congress ಹೈಕಮಾಂಡ್ ಎಲ್ಲವನ್ನ ಮಲ್ಲಿಕಾರ್ಜುನ ಖರ್ಗೆಯವರ ಹೆಗಲಿಗೆ ಹೊರಿಸಿ ಮುಗುಮ್ಮಾಗಿ ಕುಂತಿದೆ. ಉಪಮುಖ್ಯಮಂತ್ರಿ dkshivakumar ಅವರ ಆಪ್ತ ವಲಯದ ಶಾಸಕರು ದಿಢೀರ್ ದೆಹಲಿಗೆ ತೆರಳಿರುವುದು ತೀವ್ರ ರಾಜಕೀಯ ಸಂದೇಶವಾಗಿ ಪರಿವರ್ತನೆಯನ್ನಗೊಂಡಿದೆ. ಮೊನ್ನೆ ಎರಡು ದಿನಗಳ ಕಾಲ ದೆಹಲಿಯಲ್ಲಿ ಮೊಕ್ಕಾಂ ಹೂಡಿದ dkshivakumar ಅವರಿಗೆ congress ನಾಯಕ ರಾಹುಲ್ ಗಾಂಧಿ ಭೇಟಿಗೆ ಅವಕಾಶ ಸಿಗದಿರೋದು ಈಗ ಹೊಸ ಚರ್ಚೆಗೆ ಕಾರಣ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾಯಕತ್ವದ ಬದಲಾವಣೆಯ ವಿಚಾರ ಮತ್ತೊಮ್ಮೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸ್ತಾ ಇದೆ.
dkshivakumar ಬಣದ ಪ್ರಮುಖ ಶಾಸಕರು ನಾಯಕತ್ವ ಬದಲಾವಣೆಯ ಒತ್ತಡವನ್ನ ಹೈಕಮಾಂಡ್ ಮೇಲೆ ಹಾಕುವ ನಿಟ್ಟಿನಲ್ಲಿ ದೆಹಲಿಗೆ ಹೊರಟಿದ್ದು ರಾಜಕೀಯ ರಣರಂಗ ಬಿಸಿ ಮಾಡಿದಂತಾಗಿದೆ. ಆನೇಕಲ್ ಶಾಸಕ ಶಿವಣ್ಣ, ನೆಲಮಂಗಲ ಶಾಸಕ ಶ್ರೀನಿವಾಸ್, ಗುಬ್ಬಿ ಶಾಸಕ ಶ್ರೀನಿವಾಸ್, ಕುಣಿಗಲ್ ಶಾಸಕ ರಂಗನಾಥ್, ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಹಾಗೂ ಎಂಎಲ್ಸಿ ದಿನೇಶ್ ಗೂಳಿಗೌಡ ಸೇರಿ ಆಪ್ತರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಕೆಲವು ಸಚಿವರು ಸಹ ನಂತರ ಸೇರಬಹುದು ಅನ್ನೋ ಶಂಕೆ ಕೂಡ ಇದೆ. ಸಿಎಂ ಬಣದ ಪ್ರತಿಕ್ರಿಯೆಯು ಕೂಡ ವೇಗವಾಗಿ ಬರ್ತಾ ಇದೆ. ರಾಜಕೀಯ ಸಮತೋಲನಕ್ಕಾಗಿ ಕೌಂಟರ್ ಮೂವ್ ಆಗಿ ಡಿನ್ನರ್ ರಾಜಕೀಯ ಆರಂಭ ಆಗಿದೆ. ಮುಖ್ಯಮಂತ್ರಿ siddaramayyah ಆಪ್ತ ಸಚಿವರು ಗುರುವಾರ ರಾತ್ರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ವಿಶೇಷ ಡಿನ್ನರ್ ಸಭೆ ನಡೆಸಿದ್ದು, ಅದಕ್ಕೆ H C Mahadevappa, Dinesh Gundu Rao, K Venkatesh, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಮಾಜಿ ಸಚಿವ ಕೆ ಎನ್ ರಾಜಣ್ಣ ಉಪಸ್ಥಿತರಿದ್ದರು. ಡಿನ್ನರ್ ನೆಪದಲ್ಲಿ ತೀವ್ರ ರಾಜಕೀಯ ಚರ್ಚೆ ನಡೆದಿರಬಹುದು ಎಂಬ ಊಹೆಗಳು ಕೂಡ ಜೋರಾಗೇ ಇದೆ. ಸಚಿವ ಜಿ ಪರಮೇಶ್ವರ್ ಅವರು ಮಾತನಾಡ್ತಾ, ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಊಟ ಮಾಡಿದ್ದೇವೆ, ಅದು ಸಾಮಾನ್ಯ ಸ್ನೇಹ ಮಿಲನ, ದೆಹಲಿಗೆ ಹೋದವರ ಬಗ್ಗೆ ಚರ್ಚೆ ಮಾಡಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದರೆ ಇವರ ಹೇಳಿಕೆ ರಾಜಕೀಯ ವಲಯದಲ್ಲಿ ನಂಬಿಕೆಯನ್ನ ಹುಟ್ಟಿಸಿಲ್ಲ. dkshivakumar ಬಣದ ಬಲ ಪ್ರದರ್ಶನ ಮತ್ತು ಸಿಎಂ ಬಣದ ಶಾಂತ ಕೌಂಟರ್ ಪಾಲಿಟಿಕ್ಸ್ ಮುಂದಿನ ದಿನಗಳಲ್ಲಿ ಮಹತ್ತರ ಬೆಳವಣಿಗೆಗಳಿಗೆ ದಾರಿಯನ್ನ ಮಾಡಿಕೊಡಬಹುದು. ಹೈಕಮಾಂಡ್ ಈ ಮೌನದಿಂದಾಗಿ ಕರ್ನಾಟಕದಲ್ಲಿ ಪವರ್ ಶೇರಿಂಗ್ ಹಗ್ಗ ಜಗ್ಗಾಟ ಜೋರಾಗೇ ಇದೆ. ತಂತ್ರ ಪ್ರತಿತಂತ್ರಗಳು, ಹೇಳಿಕೆಗಳು ರಾಜ್ಯದ ಜನರನ್ನ ದಿಕ್ಕೆಡಿಸುತ್ತಿದೆ. ಅಭಿವೃದ್ಧಿಯ ಮಾತೆ ಮರೀಚಿಕೆಯಾಗಿದೆ. ಈ ಎಲ್ಲ ಗೊಂದಲದ ನಡುವೆ ಮುಖ್ಯಮಂತ್ರಿ siddaramayyah ದೆಹಲಿಯ ಹೈಕಮಾಂಡ್ ನಾಯಕರನ್ನ ಸಂಪರ್ಕವನ್ನ ಮಾಡಿದ್ದಾರೆ. ಗೊಂದಲಕ್ಕೆ ತೆರೆ ಎಳೆಯುವಂತೆ ಕರೆ ಕೂಡ ಕೊಟ್ಟಿದ್ದಾರೆ. ಪಕ್ಷದೊಳಗಿನ ಭಿನ್ನಮತೀಯ ಚಟುವಟಿಕೆಗಳಿಂದ ಆಡಳಿತ ನಡೆಸಲು ಕಷ್ಟವಾಗ್ತಿದೆ. ವಿಪಕ್ಷಗಳು ಇದನ್ನೇ ಲಾಭಕ್ಕೆ ಬಳಸಿಕೊಳ್ತಾ ಇವೆ. ಗೊಂದಲಕ್ಕೆ ತೆರೆ ಎಳೆಯಬೇಕು ಅನ್ನೋ ಒತ್ತಾಯವನ್ನ ಕೂಡ ಸಿದ್ದು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. congress ಹೈಕಮಾಂಡ್ ಶೀಘ್ರದಲ್ಲೇ ಬೆಂಗಳೂರಿಗೆ ಆಗಮಿಸಿ ಎಲ್ಲ ಗುಂಪುಗಳೊಂದಿಗೂ ಮಾತುಕತೆ ನಡೆಸೋ ಸಾಧ್ಯತೆ ಇದೆ. ಬಿಜೆಪಿ ಮತ್ತು ಜೆಡಿಎಸ್ ಈ ಆಂತರಿಕ ಕಲಹವನ್ನ ತಮ್ಮ ರಾಜಕೀಯ ಆಯುಧವನ್ನಾಗಿ ಮಾಡಿಕೊಂಡಿವೆ. congress ಸರ್ಕಾರ ಎರಡೇ ವರ್ಷದಲ್ಲಿ ಒಡೆದು ಬೀಳ್ತಾ ಇದೆ. ಸಿದ್ದು ಡಿಕೆ ನಡುವೆ ಯುದ್ಧ, ಜನರ ಸಮಸ್ಯೆಗಳು ಯಾರಿಗೆ ಬೇಕು ಹೀಗಂತ ವಿಪಕ್ಷ ನಾಯಕರು ಪ್ರತಿದಿನ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಈ ಗೊಂದಲದಿಂದ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಅಭಿವೃದ್ಧಿ ಕಾಮಗಾರಿಗಳು ತೀವ್ರ ತೊಂದರೆಗೊಳಗಾಗಿವೆ ಅನ್ನೋ ಆರೋಪ ಕೂಡ ಕೇಳಿಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಎರಡೂವರೆ ಎರಡೂವರೆ ವರ್ಷ ಪವರ್ ಶೇರಿಂಗ್ ಒಪ್ಪಂದದ ಮಾತುಗಳಾಗಿದ್ದುವು ಎಂಬ ಚರ್ಚೆ ಇನ್ನೂ ತಣ್ಣಗಾಗಿಲ್ಲ. ಈ ಎರಡೂ ಬಣಗಳ ನಡುವಿನ ತಿಕ್ಕಾಟ ಈಗ ಪಕ್ಷದ ಒಳಗಿನ ಎಲ್ಲ ಗೊಂದಲಕ್ಕೆ ಮೂಲ ಕಾರಣವಾಗ್ತಾ ಇದೆ. congress ಹೈಕಮಾಂಡ್ ಶೀಘ್ರದಲ್ಲೇ ಈ ಗೊಂದಲಕ್ಕೆ ತೆರೆ ಎಳೆದಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೂ ಮುಂಚೆಯೇ ಸರ್ಕಾರಕ್ಕೆ ಅಪಾಯ ಬರೋ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ನಮಸ್ಕಾರ.